ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬಾಲಿವುಡ್ನಲ್ಲಿ ಭಾಳ ದೊಡ್ಡ ಮಟ್ಟದ ಸುದ್ದಿ. ಏನು ವಿಷಯ? ವಿಷಯ Rangeela ಹುಡುಗಿ ಊರ್ಮಿಳಾ ಮಾತೋಂಡ್ಕರ್ ಅವರ ತಲಾಖ್ ಕುರಿತಾಗಿ. ಸೋಷಿಯಲ್ ಮೀಡಿಯಾದಲ್ಲಿ ಬರುವಂಥ ಎಲ್ಲ ವಿಷಯಗಳನ್ನು ನಾವು ನಂಬಲಿಕ್ಕೆ ಸಾಧ್ಯ ಆಗೋದಿಲ್ಲ. ಎಷ್ಟೋ ಬಾರಿ ಎಷ್ಟೋ ವೈರಲ್ ಆದಂಥ ವಿಷಯಗಳು ತದನಂತರ ಗೊತ್ತಾಗ್ತವೆ, ಅವು ಸಂಪೂರ್ಣವಾಗಿ ವದಂತಿ, ಇಂಥ ಯಾವುದೇ ವಿದ್ಯಮಾನ ನಡೆದೇ ಇಲ್ಲ ಅಂತ. ಆದರೆ ಸ್ವತಃ ಈಗ ಯಾವ ಊರ್ಮಿಳಾ ಮಾತೋಂಡ್ಕರ್ ತಮ್ಮ ಖಾತೆಯಲ್ಲಿ ಇದರ ಬಗ್ಗೆ ವಿಷಯವನ್ನು ಹಂಚಿಕೊಂಡಿದ್ದು, ತಾನು MohseenMir ಅವರಿಗೆ ವಿಚ್ಛೇದನ ಕೊಡುತ್ತಿರುವುದಾಗಿ ತಿಳಿಸಿದ್ದಾರೆ. ನೋಡಿ, ಈಕೆ ನಡೆದು ಬಂದ ಹಾದಿ ಇದೆಯಲ್ಲ, ಭಾಳ ಸುದೀರ್ಘವಾದಂಥದ್ದು. ಊರ್ಮಿಳಾ ಮಾತೋಂಡ್ಕರ್ ಭಾಳ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿದ್ದು Rangeela ಸಿನಿಮಾದ ಮೂಲಕ, RamGopalVarmaದು. ಆದರೆ ಆಕೆ ಬಾಲನಟಿಯಾಗಿ ತನ್ನ ಚಿತ್ರರಂಗದ ಜೀವನವನ್ನು ಪ್ರಾರಂಭಿಸಿದ್ದು. ಮೊಟ್ಟ ಮೊದಲ ಬಾರಿ ನಟಿಸಿದ್ದವರು ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಬಿ ಆರ್ ಚೋಪ್ರಾ ಅವ್ರದ್ದು ಒಂದು ಸಿನಿಮಾ ಕರ್ಮ್ ಅಂತೇಳಿ ಒಂದು ಸಿನಿಮಾದ ಹೆಸರು. ಅದರಲ್ಲಿ ಅವ್ರ ನಟನೆಯನ್ನು ಶುರು ಮಾಡ್ತಾರೆ. ಎಂಬತ್ಮೂರರಲ್ಲಿ ಅತಿ ಹೆಚ್ಚು ಸುದ್ದಿಯಾಗಿದ್ದು ಯಾವುದಪ್ಪ ಅಂದ್ರೆ ಮಾಸೂಮ್ ಎನ್ನುವಂಥ ಸಿನಿಮಾ. ಇವತ್ತಿಗೂ ಅಂಥದ್ದೊಂದು ಇನ್ನೊಂದು ಸಿನಿಮಾ ಪೇರೆಂಟಿಂಗ್ ಬಗ್ಗೆ ಯಾರೂ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಶೇಖರ್ ಕಪೂರ್ ಮಾಡಿರುವಂಥ ಸಿನಿಮಾ ತುಂಬ ಅಂದರೆ ತುಂಬ ಭಾವನಾತ್ಮಕವಾದಂಥ ಸಿನಿಮಾ. Rangeela ಊರ್ಮಿಳಾ ಮಾತೋಂಡ್ಕರ್ ಅಂತ ಹೇಗೆ ಹೇಳ್ತಾರೋ ಹಾಗೆ ಆ ಕಾಲಘಟ್ಟದಲ್ಲಿ ಎಂಬತ್ತರ ದಶಕದಲ್ಲಿ ಎಲ್ಲರೂ ಮಾಸೂಮ್ ಸಿನಿಮಾವನ್ನು ತುಂಬ ಜ್ಞಾಪಿಸ್ಕೊಳ್ತಾ ಇದ್ರು. ಒಂದು ಮುಗ್ಧ ಮಗುವಿನ ಪಾತ್ರದಲ್ಲಿ ಊರ್ಮಿಳಾ ಮಾತೋಂಡ್ಕರ್ ಅವತ್ತಿನ ಕಾಲಘಟ್ಟದಲ್ಲಿ ಮಿಂಚಿದ್ದು. ಅದಾದಮೇಲೆ ಈಕೆ ದಕ್ಷಿಣ ಭಾರತದಲ್ಲಿ ಹಲವಾರು ಸಿನಿಮಾಗಳಲ್ಲಿ ಮಾಡ್ತಾರೆ, ಮಲಯಾಳಂ ಸಿನಿಮಾದಲ್ಲಿ ಮಾಡ್ತಾರೆ. ಮುಂದೆ ಎನ್ ಚಂದ್ರ ಅವರ ಸಿನಿಮಾ ನರಸಿಂಹದಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಮಿಂಚ್ತಾರೆ. ಆ ಸಿನಿಮಾದಲ್ಲಿ ಸನ್ನಿ ಡಿಯೋಲ್ ಹೀರೋ. ಆಕೆ ರವಿ ಬೆಹಲ್ ಜೊತೆ ಊರ್ಮಿಳಾ ಮಾತೋಂಡ್ಕರ್ ಆ ಸಿನಿಮಾದಲ್ಲಿ ನಟಿಸ್ತಾರೆ. ಮುಂದೆ ಈಕೆಯ ಭವಿಷ್ಯ ಬದಲಾಗಿದ್ದು ಯಾವುದು ಅಂದರೆ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಬಂದಂಥ Rangeela ಸಿನಿಮಾದ ಮೂಲಕ. ರಂಗರಂಗ ರಂಗೀಲಾರೆ ಅನ್ನುವಂಥ ಹಾಡು ಯಾವ ರೀತಿ ಚಿತ್ರ ರಸಿಕರಲ್ಲಿ ಗುನುಗ್ತಾ ಇತ್ತು ಆ ಹಾಡು ಅಂತಂದರೆ, ಊರ್ಮಿಳಾ ಮಾತೋಂಡ್ಕರ್ ಕನಸಿನಲ್ಲಿ ಬರಲಾರದ ರಸಿಕನೇ ಇರಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಮಟ್ಟಿಗೆ ಈಕೆ ಜನಪ್ರಿಯಗೊಂಡಿದ್ದರು. ಅದಾದಮೇಲೆ RamGopalVarma ಬದುಕಿನಲ್ಲಿ ಈಕೆ ಬಹಳಷ್ಟು ದಿವಸ ಭಾಳ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆದಂಥವ್ರು. RamGopalVarma ಸಿನಿಮಾ ಮಾಡಬೇಕು ಅಂದರೆ ಆ ಸಿನಿಮಾದಲ್ಲಿ ಊರ್ಮಿಳಾ ಮಾತೋಂಡ್ಕರ್ ಇರಲೇಬೇಕು. ಯಾವುದೇ ಕತೆ ಇರಲಿ ಅದರಲ್ಲಿ ಆಕೆಗೊಂದು ಪಾತ್ರ. ಸಿನಿಮಾದ ಹೆಸರು ನಿಮ್ಗೆ ಹೇಳ್ಬೇಕಾದ್ರೆ ಸತ್ಯ, ಅತ್ಯಂತ ಯಶಸ್ವಿಯಾದಂಥ ಅಂಡರ್ವರ್ಲ್ಡ್ ಡಾನ್ ಕತೆ ಸತ್ಯ. ಅದರಲ್ಲಿ ಈಕೆ ನಾಯಕಿಯಾಗಿ ಮಿಂಚಿದ್ದು, ತುಂಬ ಮನೋಜ್ಞವಾಗಿ ಅಭಿನಯವನ್ನು ಮಾಡಿದಂಥವ್ರು. ಅದಾದಮೇಲೆ ದೌಡ್ ಅನ್ನುವಂಥ ಸಿನಿಮಾ, ಭೂತ್ ಅನ್ನುವಂಥ ಸಿನಿಮಾ, ಏಕ್ ಹಸೀನಾಥಿ, ಏಕ್ ಛೋಟಿ ಸಿ ಲವ್ ಸ್ಟೋರಿ, ಈ ರೀತಿ ಸಾಲು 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 ಸಿನಿಮಾಗಳನ್ನು ಸ್ವತಃ ಈಕೆಗೋಸ್ಕರ RamGopalVarma ನಿರ್ಮಿಸಿದ್ದು, ನಿರ್ದೇಶಿಸಿದ್ದು. ಈಕೆ ಆತನ ಬಾಳಿನಲ್ಲಿ ಎಂಥ ಬಿರುಗಾಳಿಯನ್ನು ಬೀಸಿದರು ಅಂದರೆ, RamGopalVarma ಪತ್ನಿ ಸೆಟ್ಟಿಗೆ ಬಂದು ಊರ್ಮಿಳಾ ಮಾತೋಂಡ್ಕರ್ ಮೇಲೆ ಗಲಾಟೆ ಮಾಡಿದರು. ಮದುವೆಗೆ ಬಂದ ಮಗಳಿದ್ದಾಳೆ, RamGopalVarma ಈ ರೀತಿಯಾಗಿ ಅನೈತಿಕ ಸಂಬಂಧವನ್ನು ಹೊಂದಿದ್ದಾನೆ, ನಿನ್ನಿಂದಾಗಿ ಇದಾಗಿದ್ದು ಅಂತ ಗಲಾಟೆಯನ್ನು ಮಾಡ್ತಾಳೆ. ಅದಾದಮೇಲೆ ರಾಮ್ಗೋಪಾಲ್ ವರ್ಮನನ್ನು ತೊರಿತಾಳೆ ಅರ್ಮಿಳಾ ಮೂತ ಊರ್ಮಿಳಾ ಮಾತೋಂಡ್ಕರ್. ಮಾರ್ಚ್ ಮೂರು ಎರಡು ಸಾವಿರದ ಹದಿನಾರಕ್ಕೆ ಈಕೆ ತನ್ನ ಮದುವೆಯ ವಿಷಯವನ್ನು ತಿಳಿಸ್ತಾಳೆ. ಗಂಡನ ಹೆಸರು MohseenMir ಅಂತೇಳಿ. ಈತ ಸಿನಿಮಾ ನಟ ಅಲ್ಲ, ಒಬ್ಬ ಬಿಸ್ನೆಸ್ ಮ್ಯಾನ್. ಸಲ್ಮಾನ್ ಖಾನನ ತ ಸ್ನೇಹಿತನ ಮಗ ಈತ ಅಂತ ಹೇಳಲಾಗತ್ತೆ. ಸುಮಾರು ಆರೇಳು ವರ್ಷ ಊರ್ಮಿಳಾ ಮಾತೋಂಡ್ಕರ್ಗಿಂತ ಚಿಕ್ಕವನು. ಇವರ ದಾಂಪತ್ಯ ಜೀವನ ಪ್ರಾರಂಭವಾದ ಮೇಲೆ ಊರ್ಮಿಳಾ ಮಾತೋಂಡ್ಕರ್ ಯಾವ ಪಾರ್ಟಿಯಲ್ಲೂ ಕಾಣಿಸ್ಲಿಲ್ಲ. ಪೇಜ್ ತ್ರೀ ಪಾರ್ಟೀಸ್ನಲ್ಲಿ ಕಾಣಲ್ಲ, ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಪ್ರಚಾರಕ್ಕೆ ಬರೋದಿಲ್ಲ. ಸಿನಿಮಾ ರಂಗದಿಂದ ವಿದಾಯ ಹೇಳಿದ್ದಾರೆ ಅಂತ ಎಲ್ಲರೂ ತಿಳ್ಕೊಂಡಿದ್ರು. ಆದರೆ ಕಳೆದ ಒಂದು ವಾರದಿಂದ ಅತಿ ಹೆಚ್ಚು ಸುದ್ದಿಯಲ್ಲಿರುವವರು ಯಾರಾದರೂ ಇದ್ದರೆ ಅದು one and only Urmila Matondkar. ವಿಚ್ಛೇದನಕ್ಕೆ ಅಪ್ಲೈ ಮಾಡಿದವರು ಯಾರು? ವಿಚ್ಛೇದನವನ್ನು ಕೋರಿದವರು, ತಲಾಖ್ ಕೋರಿದವರು ಸ್ವತಃ ಊರ್ಮಿಳಾ ಮಾತೋಂಡ್ಕರ್. ಇದು ಮ್ಯೂಚುವಲ್ ಡೈವೋರ್ಸ್ ಅಲ್ಲ. ಇದು ಯಾವ ನಿಕಾಹವನ್ನು ಈ ಮೊಹಸೀನ್ ಜೊತೆ ಮಾಡ್ಕೊಂಡಿದ್ರು ಆತನ ಜೊತೆ ನಾನು ಇರಲಿಕ್ಕೆ ಸಾಧ್ಯ ಇಲ್ಲ ಅಂತ ಕೋರ್ಟ್ಗೆ ಈಕೆ ಮೊರೆ ಹೋಗಿದ್ದು. ನೋಡಿ, ಇಡೀ ಚಿತ್ರರಂಗದ, ಬಾಲಿವುಡ್ ಚಿತ್ರರಂಗದ ದಿನಗಳನ್ನು, ಚರಿತ್ರೆಯನ್ನು ನೋಡ್ತಾ ಬಂದರೆ ನಿಮಗೆ ಅಮೀರ್ ಖಾನ್ ಮೂರು ಮೂರು ಮದುವೆಗಳನ್ನು ಮಾಡ್ಕೋತಾರೆ, ಇಬ್ಬರು ಜನರಿಗೆ ಡೈವೋರ್ಸ್ ಕೊಡ್ತಾರೆ. SaifAliKhan ಹಿಂದೂ ಹುಡುಗಿಗೆ ಕೈ ಬಿಟ್ಬಿಡ್ತಾರೆ ಮದುವೆ ಮಾಡಿಕೊಂಡು, ಅದಾದಮೇಲೆ ಮಕ್ಕಳಾಗ್ತಾರೆ, ಮಕ್ಕಳಾದ್ಮೇಲೆ ಬಿಟ್ಟು ಕರೀನಾ ಕಪೂರ್ನ ಮದುವೆ ಆಗ್ತಾರೆ. ಯಾರ್ದು ಹೆಸರು ತಗೋತೀರಿ ಹೇಳಿ? ಯಾವುದೇ ವಿವಾಹ ಈ ರೀತಿ ಅಂತರ್ಧರ್ಮೀಯ ವಿವಾಹಗಳಾಗಿದ್ದಾವೋ, ಈತನ ಸೋದರ ArbaazKhan ಕಥೆಯನ್ನೇ ತೆಗೆದುಕೊಳ್ಳಿ. ArbaazKhan ಈಗ ಇಪ್ಪತ್ತೈದರ ಯುವತಿಯನ್ನು ಮದುವೆಯಾಗಿ ಹೋಗಿರುವಂಥದ್ದು. ಅಂದರೆ ಯಾರು ಅಂತರ್ಧರ್ಮೀಯ ಮದುವೆಯನ್ನು ಮಾಡ್ಕೋತಾರೋ ಆ ಮದುವೆಗಳು ವಿಫಲ ಆಗಲಿಕ್ಕೆ ನಮ್ಮ ಸಂಸ್ಕೃತಿಯೂ ಕಾರಣ ಆಗತ್ತೆ ಅನ್ನುವಂಥದ್ದು. ಯಾವ ಇಸ್ಲಾಂ ಧರ್ಮದಲ್ಲಿ ಹೆಣ್ಣನ್ನು ವೈಭೋಗದ ವಸ್ತು ಅಂತ ಪರಿಭಾವಿಸಲಾಗುತ್ತೋ ಅದೇ ರೀತಿಯಾದಂಥ ಸಂಸ್ಕಾರ, ಅದೇ ರೀತಿಯಾದಂಥ ಸಂಪ್ರದಾಯ, ಅದೇ ರೀತಿಯಾದಂಥ ಬದುಕು ಇರೋದರಿಂದಾಗಿ ನಮ್ಮ ಹಿಂದೂ ಸೋದರಿಯರಿಗೆ ಅವ್ರ ಜೊತೆ ಬದುಕಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಅವರು ಪ್ರೇಮ ಪಾಶದಲ್ಲಿ ಬಿದ್ದಾಗ ಈ ಉಪದೇಶವನ್ನು ಮಾಡಿದರೆ ಇವ್ರು ಯಾರೂ ಕೇಳಿಸ್ಕೊಳ್ಳೋ ಸ್ಥಿತಿಯಲ್ಲಿ ಇರೋದಿಲ್ಲ. ಯಾವ ಧರ್ಮ, ಯಾವ ಜಾತಿ ಅವೆಲ್ಲ ನಿಮ್ಮ ಕಾಲಕ್ಕಾಗೋಯ್ತು, ನಮ್ಮ ಕಾಲಕ್ಕೆ ಅದೆಲ್ಲ ಇಲ್ಲ. ಇತ್ತೀಚೆಗೆ ಆದಂಥ ಮದುವೆಯನ್ನೇ ನೋಡಿ, ಸೋನಾಕ್ಷಿ SonakshiSinha ಅಂತ ಇಕ್ಬಾಲ್ ಅನ್ನೋ ಹುಡುಗನ ಜೊತೆ ಈಕೆ ಮದುವೆ ಆಗ್ತಾರೆ. ನೋಡಿ, ಇಡೀ ಕುಟುಂಬ ಅವ್ರ ಮನೇಲಿ ಹೇಗೆ ಅಂದರೆ ShatrughanSinha ಕುಟುಂಬದಲ್ಲಿ ಈತ ಬಿ ಜೆ ಪಿಯಲ್ಲಿದ್ದ. ಈತನ ಸೋತನ ಹೆಸರು, ಒಬ್ಬ ಸೋದರನ ಹೆಸರು ಭರತ್, ಇನ್ನೊಬ್ಬನ ಹೆಸರು ಲಕ್ಷ್ಮಣ ಅಂತೇಳಿ. ಮನೆಯ ಹೆಸರು ಶತ್ರುಘ್ನ ಸಿನ್ಹಾನ ಮನೆಯ ಹೆಸರು Ramayan ಅಂತ.
ಮಕ್ಕಳ ಹೆಸರು ಲವಕುಶ ಅಂತ. ಇಡೀ Ramayan ವೇ ಇವರ ಮನೆಯಲ್ಲಿದೆ ಅನ್ನೋ ರೀತಿಯಲ್ಲಿ, ಕುಟುಂಬವೇ ಇದೆ ಅನ್ನೋ ರೀತಿಯಲ್ಲಿ ಎಲ್ಲರ ಹೆಸರನ್ನ ಅನ್ವರ್ಥವಾಗಿ ಬಳಸಿದ್ದು. ಅಂದರೆ ಒಂದು Ramayan ಮಹಾಕಾವ್ಯದ ಬಗ್ಗೆ ಇವರ ಕುಟುಂಬದಲ್ಲಿ ಯಾವ ಮಟ್ಟಿನ ಪೂಜನೀಯ ಭಾವ ಇತ್ತು ಅನ್ನೋದಕ್ಕೆ ಇದು ಸಾಕ್ಷಿ. ಆದರೆ ಸೋನಾಕ್ಷಿ ಸಿನ್ಹಾ ಏನು ಮಾಡ್ತಾರೆ? ಸೋನಾಕ್ಷಿ ಸಿನ್ಹಾ ಈ Ramayan ವನ್ನು ಗಾಳಿಗೆ ತೂರ್ತಾರೆ. ನಿಮ್ದು ಯಾವುದ್ರಿ ಕಾಲದ್ದು ಅಂತಾರೆ. ಇಕ್ಬಾಲ್ ಅಹ್ಮದ್ ಅನ್ನೋವನ್ನು ಮದುವೆ ಆಗ್ತಾರೆ. ಮದುವೆಯ ಸಂದರ್ಭದ ವಿಡಿಯೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡಬೇಕು. ಈಕೆ ನಿಕಾಹ್ ಮಾಡ್ಕೋತಾ ಇದ್ದಾಳೆ ಆತನ ಜೊತೆ, ಇಕ್ಬಾಲ್ ಅಹ್ಮದನ ಜೊತೆ. ತಂದೆ ತಾಯಿ ಬೇರೆ ಎಲ್ಲೋ ನೋಡ್ತಾ ಇದ್ದಾರೆ ಶತ್ರುಘ್ನ ಸಿನ್ಹಾನ, ShatrughanSinha ಮತ್ತು ಆತನ ಪತ್ನಿ. ಅಂದರೆ ಅವರೆಷ್ಟು ವೈಮನಸ್ಯಗೊಂಡಿರ್ಬೋದು, ಎಷ್ಟು ಬೇಜಾರಾಗಿರ್ಬೋದು, ಎಷ್ಟು ವಿಮುಖರಾಗಿರ್ಬೋದು, ಎಷ್ಟು ನೋವನ್ನು ಅನುಭವಿಸಿರ್ಬೋದು, ಎಷ್ಟು ವೇದನೆಯನ್ನು ಅನುಭವಿಸಿರ್ಬೋದು ಎನ್ನುವುದನ್ನು ಸುಮ್ಮನೆ ಆಲೋಚನೆ ಮಾಡಬೇಕು. ಒಬ್ಬ ಗಂಡ ಹೆಂಡತಿಯ ಮಧ್ಯೆಯ ವಿಚ್ಛೇದನ ಸಾರ್ವಜನಿಕವಾಗಿ ಚರ್ಚೆ ಮಾಡುವಂಥದ್ದಲ್ಲ, ನಾನು ಒಪ್ತೀನಿ ಮಾತನ್ನ. ಆದರೆ ಸಾರ್ವಜನಿಕ ಜೀವನದಲ್ಲಿ ಇರುವಂಥ ವ್ಯಕ್ತಿಗಳು ಬದುಕನ್ನೇ ಚೆನ್ನಾಗಿ ಕಟ್ಟಿಕೊಳ್ಳದೇ ಇದ್ದಾಗ ಆಗುವಂಥ ಎಡವಟ್ಟುಗಳಿಂದಾಗಿ ಅವರು ಚರ್ಚೆಗೆ ಬರಲೇಬೇಕಾಗತ್ತೆ. ಮತ್ತು ಇದರ ಹಿಂದಿರುವಂಥ ಋಷುವತ್ತುಗಳು, ಇದರ ಹಿಂದಿರುವಂಥ ಧರ್ಮೀಯ ಸಮಸ್ಯೆಗಳು ಇವೆಲ್ಲ ಕಣ್ಣಿಗೆ ಕಾಣಿಸ್ತವೆ. ನಾ ಇದನ್ನು ಲವ್ ಜಿಹಾದ್ ಅಂತ ಹೇಳಲಾರೆ. ಯಾಕೆಂದರೆ ನಮ್ದು ಏನಾಗತ್ತೆ ಅಂತಂದ್ರೆ ಆಗಿರೋದಕ್ಕೆಲ್ಲ ಒಂದು ಪಟ್ಟವನ್ನು ಕಟ್ಟುವಂಥ ಮನಸ್ಥಿತಿ ಇದೆ. ಆದರೆ ಒಂದಂತೂ ದಿಟ, ಈ ರೀತಿ ಮದುವೆಯಾಗಿ ಈ ರೀತಿ ಡೈವೋರ್ಸ್ ಆಗದೆ ಹೋಗಿದ್ರೆ ಊರ್ಮಿಳಾ ಮಾತೊಂಡ್ಕರ್, ಆಕೆ ಒಬ್ಬ ಸಾಮಾನ್ಯ ಗೃಹಿಣಿಯಾಗಿದ್ದರೆ, ಹಿಂದೂ ಧರ್ಮದಿಂದ ಬಂದವಳಾಗಿದ್ದರೆ, ಒಬ್ಬ ಮುಸಲ್ಮಾನ ಯುವಕನ ಜೊತೆ ಮದುವೆಯಾಗಿದ್ದರೆ ಅದಾದಮೇಲೆ ಈ ರೀತಿಯ ತಲಾಖ್ ಆಗ್ತಿರ್ಲಿಲ್ಲ, ಆಕೆಯ ಫೋಟೋಗಳನ್ನು ನೋಡ್ಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಅಷ್ಟು ಕುರೂಪ ವಿರೂಪವಾಗಿ ಬದುಕಿನಲ್ಲಿ ಸಂಪೂರ್ಣವಾಗಿ ನರಕ ಸದೃಶವನ್ನು ಮಾಡಿಕೊಂಡಂಥ ಅತ್ಯಂತ ಹತಾಶ ಹೆಣ್ಣುಮಗಳಾಗಿ ಹೊರಗೆ ಬರ್ತಿದ್ಲು. ಇಲ್ಲ, ಈಕೆಯ ದೇಹದ ತುಂಡು ತುಂಡುಗಳು ಫ್ರಿಜ್ಜಿನಲ್ಲಿ ಲಭ್ಯ ಆಗ್ತಾ ಇದ್ವು. ಸುದೈವವಶಾತ್ ಈಕೆ ತಾನಾಗಿಯೇ ಕುಟುಂಬದಿಂದ ಹೊರಗಡೆ ಬರ್ತಾ ಇದ್ದಾಳೆ. ತನ್ನ ಮೂಲಕ ಒಂದು ದೊಡ್ಡ ಸಂದೇಶವನ್ನು ಸಾರ್ತಾ ಇದ್ದಾಳೆ. ಅದೇನೆಂದರೆ, ನಾವು ಹಿಂದೂ ಸೋದರಿಯರು ಯಾರ್ದಾದರೂ ಪ್ರೀತಿಸುವಾಗ, ಪ್ರೇಮ ಪಾಶಕ್ಕೆ ಬೀಳುವಾಗ ನಮ್ಮ ಧರ್ಮೀಯರಲ್ಲದವರ ಜೊತೆ ಜೀವನ ಮಾಡಲಿಕ್ಕೆ ಹೋದರೆ ಅದು ಯಾವತ್ತಿದ್ರೂ ಡಿಸಾಸ್ಟರ್ ಆಗತ್ತೆ ಅನ್ನೋದಕ್ಕೆ ಇವಳಿಗಿಂತ ಒಳ್ಳೆ ಸಾಕ್ಷಿ ಬೇಕಾಗಿಲ್ಲ. ಊರ್ಮಿಳಾ ಮಾತೊಂಡ್ಕರ್ ಭಾಳ ದೊಡ್ಡ ಮಟ್ಟದಲ್ಲಿ ಮಿಂಚಬಹುದಾದ ನಟಿಯಾಗಿದ್ದರು. ಮನೋಜ್ಞವಾದ ಅಭಿನಯ ಅಭಿನಯ, ಒಳ್ಳೆಯ ನೃತ್ಯ ಭಾವ, ಏನಿರಲಿಲ್ಲ, ಸೌಂದರ್ಯ ಎಲ್ಲವೂ ಇದ್ದಂಥವ್ರು. ಒಂದು Rangeela ಸಿನಿಮಾ ಅಲ್ಲ ಬಂದಿರುವಂಥ ಆಕೆ ಯಾವ ಸಿನಿಮಾವನ್ನಾದರೂ ಬೇರೆ ನೋಡಿ, ಆಕೆ ಜೊತೆ ಇದ್ದಂಥ ಉಳಿದ ಎಲ್ಲ ನಟಿಯರು ಈಗ ಹಾಲಿ ಚಿತ್ರರಂಗದಲ್ಲಿ ಪಾತ್ರಗಳನ್ನ ಮಾಡಿಕೊಂಡು ಬ್ಯುಸಿಯಾಗಿದ್ದಾರೆ. ಅದು ಟಬು ಇರಬಹುದು ಅಥವಾ ರವೀನಾ ಟಂಡನ್ ಇರಬಹುದು, ಯಾರೇ ಇರಲಿ, ಅವರೆಲ್ಲ ಈಗಲೂ ಸಕ್ರಿಯವಾಗಿದ್ದಾರೆ.
ಕೇವಲ ಸಿನಿಮಾದಲ್ಲಿ ನಟಿಸಲಿಕ್ಕಾಗಿ ಈಕೆ ವಿಚ್ಛೇದನ ಕೊಟ್ಟಿದ್ದಾರೆ ಅಂತ ಯಾರಾದರೂ ಹೇಳಿದರೆ ಅದನ್ನು ಖಂಡಿತವಾಗಿ ನಂಬಬೇಡಿ. ಇಷ್ಟು ವರ್ಷಗಳ ಕಾಲ ಬದುಕಿನಲ್ಲಿ ಯಾತನೆಯನ್ನು ಅನುಭವಿಸಿ ಎಂಟು ವರ್ಷಗಳ ನಂತರ ಈಕೆ ಹೊರಗಡೆ ಬರ್ತಾ ಇದ್ದಾರೆ ಅಂತಂದರೆ ನಡೆದಿರುವಂಥ ಘಟನೆಗಳು ಹೇಗಿರಬಹುದು ಅನ್ನುವುದನ್ನು ಸುಮ್ಮನೆ ನೀವು ಕಲ್ಪನೆಯನ್ನು ಮಾಡ್ಕೋಬೇಕು. ಏಕೆಂದರೆ ಈ ರೀತಿಯ ಘಟನೆಗಳು ಹೇಗಿರ್ತವೆ ಅಂತ ಈಗಾಗಲೇ ನಮ್ಮ ಕಣ್ಣೆದುರಿಗೆ ನೂರಾರು ಸಾಕ್ಷಿಗಳಿದ್ದಾವೆ. ಆ ಸಾಕ್ಷಿಗಳಿಂದಾದರೂ ನಮ್ಮ ಮಕ್ಕಳು ಬುದ್ಧಿ ಕಲಿತಾರೆ ಅಂತ ನಾವು ಪರಿಭಾವಿಸಿದರೆ ಅದು ನೂರಕ್ಕೆ ನೂರು ಸುಳ್ಳಾಗಕ್ಕೆ ದಿನಕ್ಕೆ ದಿನ ಹೊಸದೊಂದು ಇಂಥ ಘಟನೆಗಳು ನಮ್ಮ ಕಣ್ಣೆದುರಿಗೆ ಸಂಭವಿಸ್ತಾ ಇದ್ದಾವೆ. ಅದೇ ನನಗೆ ತುಂಬ ಬೇಸರ ಕೊಡುವಂಥ ಸಂಗತಿ, ವಿಷಾದದ ಸಂಗತಿ. ಏನಾದರಾಗಲಿ ಊರ್ಮಿಳಾ ಮಾತೊಂಡ್ಕರ್ ಮತ್ತೆ ಬದುಕನ್ನು ಕಟ್ಟಿಕೊಳ್ಳುವಂತಾಗಲಿ. ನಮಸ್ಕಾರ.